ಏನಾಯ್ತು? ಯಾಕೆ ಅಳ್ತಿದ್ಯಾ? ಇಲ್ಲೋಡಿಲಿ, ಯಾರಾದ್ರೂ ಏನು ಹೇಳಿದ್ರಾ? ಇಲ್ಲೋಡಿಲ್ಲಿ, ಏನಾಯ್ತು? ಯಾಕೆ ಅಳ್ತಿದ್ಯಾ? ಇಲ್ಲೋಡಿಲಿ, ಯಾಕೆ ಅಳ್ತಿದ್ಯಾ?
ಇಲ್ಲ, ನಾನೇನು ಹೇಳಲ್ಲ. ನಂಗೆ ಯಾಕೋ ಅಳು ಬರ್ತಾ ಇದೆ, ಅಳೋದಕ್ಕಾದ್ರೂ ಬಿಡಿ.
ಸುಮ್ಮನೆ ಯಾರಾದ್ರೂ ರೋಡಲ್ಲಿ ಕೂತ್ಕೊಂಡು ಅಳ್ತಾರಾ? ಹುಚ್ಚಿ ಅಂತಾರೆ. ಯಾಕೆ ಅಳ್ತಾ ಇದೀಯಾ ಹೇಳು. ಏನ್ರೋ ಅಲ್ಲಿ ಬಗ್ ನೋಡ್ತಾ ಇದೀರಾ? ಬಂಡ್ರೋ ಇಲ್ಲಿ,
ಏ, ನಿನ್ನನ್ನ ಕರೀತಾ ಇರೋದು ಹೋಗು. ಯಾಕೆ ಬಂದ್ಬಿಡು, ನಿನ್ನನ್ನು ಕರೀತಾ ಇರೋದು ಹೋಗು.
ಬಂಡ್ರೋ.
ಅಣ್ಣ, ಇಬ್ರು ಬರ್ಬೇಕು, ಒಬ್ನೇ ಬರ್ಬೇಕಾ? ನಿಮಗೆ ನಾನು ಅಳ್ತಿರೋದು, ಇಬ್ರು ಬನ್ನಿ.
ಏನು ನಿನ್ನ ಅಳುವಿಗೆ ಕಾರಣ ಆ ಬಾಲಕರೇ? ಹೇಗೆ?
ನೀವು ಅವರನ್ನ ಕೇಳಿ. ಅಯ್ಯೋ ದೇವ್ರೆ, ನಾವ್ ಯಾಕಾದ್ರೂ ಬಗ್ ನೋಡಿದ್ವು. ಅವಳು ನಮ್ಮ ಬಗ್ಗೆ ಏನನ್ನ ಹೇಳಿದ್ಲು. ನೀನೇ ಅವ್ಳಿಗೇನೇನೋ ಹೇಳ್ದೆ.
ಯಾಕ್ರೋ ಏನೋ ತರಲೆ ಮಾಡಿದ್ರಿ ಇವಳ ಜೊತೆ? ಅಲ್ಲಿಂದ ಕಲ್ಲೆಸದ್ರ? ಇಲ್ಲಿ ಕೂತಿರೋ, ಅಂಗಡಿಗೆ ಹೋಗಿ ತಿಂಡಿ ತಗೊಂಬರ್ತೀನಿ ಅನ್ನೋಷ್ಟ್ರಲ್ಲಿ ಫೋನ್ ಮಾಡಿ ಅಳ್ತಿದ್ದಾಳೆ ಇವಳು. ನೀವ್ ಹೇಳ್ತೀರಾ ಇಲ್ಲ ನೀನ್ ಹೇಳ್ತೀಯಾ?
ನಮ್ಗೇನು ಗೊತ್ತಿಲ್ಲ, ನಾವು ಅಲ್ಲಿ ಹೋಗ್ತಿದ್ವಿ ಅಷ್ಟೇ. ಇವಳು ಒಬ್ಳೊಬ್ಳೆ ನಗ್ತಾ ಇದ್ಲು, ಇವನು ಇವಳಿಗೆ ಮೆಂಟಲ್ಲು ಅಂದ.
ಹಾ, ನಾನನ್ನ ನೀನೇ ಅಂದಿದ್ದು. ಅಣ್ಣ, ಇವನು ಇವಳಿಗೆ ಹುಚ್ಚಿ ಅಂತಿದ್ದು.
ಸುಮ್ನೆ ಇರಿ, ಇಬ್ರು ಇಬ್ರು ಅಂದಿದ್ದೀರಾ. ಅಣ್ಣ, ನಾನೇನೇನೋ ನೆನೆಸ್ಕೊಂಡು ಒಬ್ಬೊಬ್ಳೆ ನಗ್ತಾ ಇದ್ದೆ, ಅಷ್ಟರಲ್ಲಿ ಇವರಿಬ್ರು ಹುಚ್ಚಿ ಹುಚ್ಚಿ ಅಂತ ಇದ್ರು.
ಯಾಕ್ರೋ ಹೆಂಗಿದೆ? ಹೆಣ್ಮಕ್ಳಿಗೆ ಯಾರಾದ್ರೂ ಹುಚ್ಚಿ ಅಂತಾರ?
ಅಂದ್ರೆ ಗಂಡ್ಮಕ್ಳು ಹುಚ್ಚ ಅನ್ಬೋದಾ? ನಂಗೆ ಗೊತ್ತೇ ಇರ್ಲಿಲ್ಲ. ಶು, ಬಾಯಿ ಮುಚ್ಚೋ, ಕಾಮಿಡಿ ಮಾಡ್ಬೇಡ.
ನೀವಿಬ್ರು ಸಾರಿ ಕೇಳಿ, ಸುಮ್ನೆ ಅಲ್ಲ, ಕಾಲಿಗೆ ಬಿದ್ದು ಸಾರಿ ಕೇಳಿ.
ಅಣ್ಣ, ಕಾಲಿಗೆ ಬಿದ್ರೆ ಸಾಲದು, ರೋಡಲ್ಲಿ ಹುಚ್ಚರು ತರ ನಕ್ಕೊಂಡ್ ನಕ್ಕೊಂಡ್ ಓಡಾಡ್ಬೇಕು.
ಹಾ?
ಬೇಡ ಬೇಡ, ತಪ್ಪಾಯ್ತು ತಪ್ಪಾಯ್ತು.
ಬೇಡ ಬೇಡ, ತಪ್ಪಾಯ್ತು, ಕಾಲಿಗೆ ಬೀಳ್ತೀವಿ.
ಏನ್ ತಪ್ಪಾಯ್ತು? ಇನ್ನೊಂದ್ಸಲಿ ಹಿಂಗ್ ಮಾಡಿದ್ರೆ ಅಷ್ಟೇ, ಎದೋಳಿ ಮೇಲೆ. ನಿಮ್ಗೆ ಹೇಳ್ತಾ ಇರೋದು, ಎದೋಳ್ರ ಮೇಲೆ. ನವರಾತ್ರಿ ಹತ್ರ ಬಂತು, ಎಲ್ಲೆಲ್ಲೂ ಆ ತಾಯಿನ ಪೂಜೆ ಮಾಡ್ತಾರೆ. ಹೆಣ್ಣು ಅಂದ್ರೆ ದೇವತೆ ಕಂಡ್ರು.
ಮತ್ತೆ ಕೆಲವು ಹೆಣ್ಮಕ್ಳು ದೆವ್ವ ತರ ಆಡ್ತಾರೆ.
ಅಯ್ಯೋ ಸ್ವಲ್ಪ ಬಾಯಿ ಮುಚ್ಚೋ, ಹೆಚ್ಚಿನ ಗಂಡ್ಮಕ್ಳು ಹುಟ್ಟೋದು ಕಂಡೋರ್ ಕೈಲಿ ಬೈಸ್ಕೊಳಕ್ಕೆ.
ಇನ್ನೊಂದ್ಸಲಿ ಯಾವ ಹೆಣ್ಮಕ್ಳಿಗೂ ಹಿಂಗೆಲ್ಲ ಹೇಳಬಾರ್ದು. ಬೇಕಾದ್ರೆ ರೋಡಲ್ಲಿ ಹೆಣ್ಮಕ್ಳು ನಗ್ತಾ ಇರ್ಲಿ ಅಳ್ತಾ ಇರ್ಲಿ, ನೀ ತಲೆ ಬಗ್ಗಿಸ್ಕೊಂಡು ಹೋಗ್ತಾ ಇರ್ಬೇಕು. ಅರ್ಥ ಆಯ್ತಾ?
ಸಾಕು ಬಿಡಿ ಅಣ್ಣ, ಅವ್ರ ಕಾಲಿಗೆ ಬಿದ್ದು ಸಾರಿ ಅಂದ್ರಲ್ಲ. ಹೆಣ್ಣು ಒನಿದರೆ ನಾರಿ, ಮುನಿದರೆ ಮಾರಿ.
ಏನ್ ಹೇಳು,
ಏನಾಯ್ತು ಹೇಳು, ಯಾಕೆ ಅಳ್ತಾ ಇದೀಯಾ? ಯಾರಾದ್ರೂ ಬೈದ್ರ? ಅಳ್ತಾನೆ ಇರು ಅಷ್ಟೇ. ಏನಾಯ್ತು, ಯಾಕಮ್ಮ ಅಳ್ತಾ ಇದೀಯ? ಯಾರಾದ್ರೂ ಬೈದ್ರ? ಅಷ್ಟೇ. ಜ್ವರಗಳು ಒನ್ ಮೋರ್. ಮಗು ಇದು, ಯಾಕೆ ಅಳ್ತಾ ಇದೀಯಾ? ಏನಾಯ್ತು ಏನಾಯ್ತು? ಯಾರಾದ್ರೂ ಹೊಡೆದ್ರ? ಸ್ವಲ್ಪ ಟೆನ್ಷನ್ ಇಂದ ಕೇಳಿ ನೀವು.
ಮಾತಾಡಿಲ್ಲ. ಯಾರಾದ್ರೂ ಏನಾದ್ರು ಹೇಳಿದ್ರಾ?
ಇನ್ನೂ ಸ್ವಲ್ಪ ಫಾಸ್ಟ್ ಇರ್ಬೇಕು. ಕುತ್ಕೊಳ್ಳಿ ಕುತ್ಕೊಳ್ಳಿ ಫಸ್ಟ್. ಯಾಕೆ? ಅರೆ ಏನಾಯ್ತು?
ಅಯ್ಯೋ ಯಾಕೆ, ಏನಾಯ್ತು
ಇನ್ನು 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 ಸ್ಲೋ ಆಗ್ತಿದೆ. ಏನಾಯ್ತಮ್ಮ, ಏನಾಯ್ತು?
ಏನಾಯ್ತಮ್ಮ, ಯಾಕೆ ಅಳ್ತಿದ್ಯಾ?
ಮುಟ್ಟಿ ಅವಳನ್ನ, ಮುಟ್ಟಿ ಮುಖ ಎಲ್ಲ ಕೇಳಿ.
ಯಾಕೆ ಏನ ಏನಾಯ್ತು, ಯಾಕೆ ಅಳ್ತಾ ಇದೀಯಾ?
ಏನ ಕಳ್ತಾ ಇದೀಯಾ?
ಯಾರಾದ್ರೂ ಏನಾದ್ರು ಹೇಳಿದ್ರಾ?
ಯಾರಾದ್ರೂ ಏನಾದ್ರು ಅಂದ್ರ ಹೇಳು.
ಹೇಳು
ಇನ್ನು ಫಾಸ್ಟ್ ಫಾಸ್ಟ್ ಹೇಳಾಯ್ತು, ಹೇಳು.
ಹೇಳು, ಯಾಕೆ ಅಳ್ತಿದ್ಯಾ?
ಯಾಕೆ ಅಳ್ತಿದ್ಯಾ?
ಯಾರಾದ್ರೂ ಏನಾದ್ರು ಅಂದ್ರ?
ಅಲ್ಲ, ಅದನ್ನೇ ಸ್ವಲ್ಪ ಫಾಸ್ಟ್ ಗಾಬರಿಯಲ್ಲಿ ಕೇಳಿ, ಭಯ ನಿಮ್ಗೆ.
ಯಾರಾದ್ರೂ ಏನಾದ್ರು ಹೇಳಿದ್ರಾ?
ನೋಡಿಲ್ಲಿ ನೋಡಿಲ್ಲಿ ಹೇಳಿ ನೋಡಿಲ್ಲಿ.
ಏನಾಯ್ತು ಹೇಳು. ನೋಡಿಲಿ, ಇಲ್ಲಿ ನೋಡಿಲಿ, ಏನಾಯ್ತು?
ಹಾ ಬನ್ನಿ ಬನ್ನಿ ಫಾಸ್ಟ್, ಸ್ವಲ್ಪ ಗಾಬರಿ ಗಾಬರಿ, ತುಂಬಾ ಅರ್ಜೆಂಟ್ ಅಲ್ಲಿ ಕೇಳ್ಬೇಕು ಮಕ್ಳಿಗೆ. ಅಳ್ತಾ ಇದೆ.
ಯಾಕೆ ಅಳ್ತಿದ್ಯಾ ಹೇಳು,
ಅಲ್ಲೊಂದು ಲುಕ್ ನೋಡಿ ಮರದ ಹತ್ರ. ಅಲ್ಲ ಫಸ್ಟ್ ಯಾಕೆ ಅಳ್ತಿದ್ಯಾ ಹೇಳು.
ಯಾಕೆ ಅಳ್ತಿದ್ಯಾ ಹೇಳು,
ಸುಮ್ನೆ ನೋಡಿ, ಅಲ್ಲ ಸುಮ್ನೆ ನೋಡಿ ಒಂದು ಹೆಂಗ್ ಗೊತ್ತಾದ ಇರಿ, ನನ್ನ ನೋಡಿ, ನೀವು ಅರ್ಜೆಂಟ್ ಮಾಡ್ಬೇಡಿ. ಯಾಕೆ ಹೇಳ್ ಯಾಕೆ ಅಳ್ತಿದ್ದೆ ಹೇಳು. ಹಿಂಗ್ ನೋಡಿ, ಸುಮ್ನೆ ಅಂತ ನೋಡೋದು.
ಸುಮ್ನೆ ಯಾಕೆ ಅಳ್ತಿದ್ಯಾ ಹೇಳು.
ಹಾ ಹಿಂಗ ಅನ್ಬಾರ್ದು, ಸುಮ್ಮನೆ ನೋಡಿ. ಅಲ್ಲಿಂದ ಯಾರೋ ಬಗ್ ಹಾ ಯಾರೋ ಬಗ್ ನೋಡ್ತಿದಾರಲ್ಲ ಅಂತ ಸುಮ್ಮನೆ ಹ್ಮ್ ಆ ಥರ ಆ ಥರ ಮಾಡಿ.
ಓ ಯಾರೋ ಇದಾರೆ ಅಂತ ಸುಮ್ನೆ
ಸುಮ್ಮನೆ ಯಾರಾದ್ರೂ ಹೀಗೆ ರೋಡಲ್ಲಿ ಕೂತ್ಕೊಂಡು ಅಳ್ತಾರ?
ಸುಮ್ನೆ ಯಾರಾದ್ರೂ ಈ ರೋಡಲ್ಲಿ ಕುತ್ಕೊಂಡು ಅಳ್ತಾರ? ಹುಚ್ಚಿ ಅಂತಾರೆ.
ಹ್ಮ್ ಯಾಕೆ ಅಳ್ತಿದ್ಯಾ ಹೇಳು.
ಯಾಕೆ ಅಳ್ತಿದ್ಯಾ ಹೇಳು,
ಹಾ ಅಲ್ಲಿ ನೋಡ್ತಾ ಅಲ್ಲ, ನೀವು ಕಂಪ್ಲೀಟೇ ಮಾಡಲ್ಲ. ನೀವು ನೋಡಿ ನೋಡಿ ನನ್ನನ್ನು ನೋಡಿದ್ರೆ ನಾನು ಏನು ಅಂತ ಹೇಳಿ ಅನುಪು. ಒಂದ್ಸರಿ ಅಲ್ಲೇ ನೋಡ್ತಾ ಇರಿ.
ಯಾಕಂತ ಹೇಳು.
ಹಾ ಇವಾಗ ಅಲ್ಲಿ ಹಂಗೆ ಬೇಕು ಅಂತ ಹಿಂಗೆ ಯಾರಾದ್ರೂ ಮಾಡ್ತಾರಾ?
ಯಾರೋ ಇದಾರಲ್ಲಿ.
ಅಲ್ಲ ಸುಮ್ಮನೆ ಹಿಂಗೆ ನೋಡಿ ಫಸ್ಟು ಕ್ಯಾಶುವಲ್ ಆಗಿ. ಅಲ್ಲಿ ಯಾರು ಇಲ್ಲ ಅನ್ನೋ ಥರ, ಅಲ್ಲಿ ಯಾರೋ ಕಾಣ್ತಿದ್ದಾರೆ ಎರಡು ದೇಹ. ಅಲ್ಲ ಕಾಣ್ರೆ ಹಿಂಗೆ ಅನ್ಬೇಡಿ ಯಕ್ಷಗಾನ ಥರ. ಬಾಯಿನೂ ಓಪನ್ ಆಗಲಿ ಸ್ವಲ್ಪ. ಹಾಂ ಆ ಥರ. ಹ್ಞೂ ನೀವೇ ದೇವ್ ಹಿಂಗಂದ್ರೆ ಒಬ್ರಿಗೊಬ್ರು ಮುಖ ನೋಡಿ ಅಂತ. ನೀನು ಎಲ್ಲಿ ಅಲ್ಲಿ ನೋಡ್ತಿದ್ಯಾ, ಅವನ ಮುಖ ನೋಡು ನಿಹಾಲ್. ಹೆದರ್ಬೇಡಿ ಸಣ್ಣ ಡೈಲಾಗೆ. ಏಯ್ ಏನ್ರ ಬಗ್ ನೋಡ್ತೀರಾ, ಬಂದ್ರ ಇಲ್ಲಿ, ನಾ ಬೋಲ್ಡ್ ಆಗಿ ಹೇಳಿ,
ಏಯ್ ಏನ್ರ ಬಗ್ ನೋಡ್ತಾ ಇದ್ದೀರಾ? ಬನ್ರೋ ಇಲ್ಲಿ, ಬನ್ರೋ ಇಲ್ಲಿ.
ಬಂದ್ರ ಇಲ್ಲಿ. ಹಾ ನೀನು ಹೋಗು, ಸ್ವಲ್ಪ ಈ ಕಡೆ ಬಾ ದೇವು, ಹಿಂಗೆ ಕ್ರಾಸ್ ಇಬ್ರದ್ದು.
ನಿನ್ನನ್ನೇ ಕರೀತಾ ಇರೋದು, ನೀನೆ ಹೋಗು.
ಹಾಂ ಹಾಂ ಹಂಗೆ ಇಟ್ಕೊ ಇಟ್ಕೊ. ಹಾಂ ನೋಡ್ತಾ ಇರಿ.
ಏಯ್, ನೀನು ಒಳಗಡೆ ಹೋಗು. ನೀನು ಹಂಗೆ ಇರು, ನೀನು ಒಳಗಡೆ ಹೋಗು ಒಂಚೂರು. ಹಾಂ, ಹಂಗಿರು.
ಫಸ್ಟ್ ನಿಹಾಲ್ದು ಇಲ್ಲಿ ನೋಡು, ನೀ ಇಲ್ಲಿ ನೋಡಿ ಮೆಲ್ಗೋ.
ಕೈ.
ಅಲ್ಲ, ಮಾನಿಟರ್ ಮಾಡಿ.
ಏ, ನಿನ್ನನ್ನ ಕರೀತಾ ಇರೋದು, ಹೋಗು.
ಯಾಕೆ ಬಂದ್ಬಿಡು, ನಿನ್ನನ್ನೇ ಕರಿತಾ ಇರೋದು, ನೀನು ಹೋಗು.
ಯಾಕೆ ಬಂದ್ಬಿಡು, ನಿನ್ನನ್ನ ಕರಿತಾ ಇರೋದು, ನೀನು ಹೋಗು.
ಹಾ, ನಿನ್ನನ್ನೇ ಕರಿತಾ ಇರೋದು ಅಂದ ತಕ್ಷಣ ಇಲ್ಲಿ ನೋಡು, ಕ್ಯಾಮ್ರಾ ಎಲ್ಲಿದೆ ದೇವ್? ಇಲ್ಲಿ ನೋಡಿ, ಕೈ ಸ್ವಲ್ಪ ಕಣ್ಣು ಹೇಳು,
ಅಣ್ಣ, ಇ- ಇಬ್ರು ಬರ್ಬೇಕಾ ಒಬ್ನೇ ಬರ್ಬೇಕಾ?
ಜೋರಾಗಿ ಹೇಳ್ಬೇಕು, ಕೇಳ್ಸಲ್ಲ ಅಲ್ಲಿ. ಅಲ್ಲಿ ಜೋರಾಗಿ ಹೇಳು.
ಅಣ್ಣ ಒಬ್ರೇ.
ಅಣ್ಣ ಅಲ್ಲ, ಅಣ್ಣ ಓ ಕರಿ.
ಅಣ್ಣ, ಇಬ್ರೇ ಬರ್ಬೇಕಾ ಒಬ್ರೇ ಬರ್ಬೇಕಾ?
ಒಬ್ನೇ ಬರ್ಲಾ?
ಒಬ್ನೇ ಬಲ್ಲ.
ಹಾ ಅಣ್ಣ, ಇಬ್ರು ಬರ್ಬೇಕಾ ಒಬ್ನೇ ಬರ್ಲಾ?
ರೋಲಿಂಗ್.
ಆಕ್ಷನ್.
ಅಣ್ಣ, ನಾವಿಬ್ರೇ ಬರ್ಬೇಕು.
ಜೋರು. ಆಕ್ಷನ್.
ಅಣ್ಣ, ನಾವಿಬ್ರೇ.
ಜೋರು.
ಅಯ್ಯೋ ದೇವ್ರೆ, ನಾವ್ ಯಾಕಾದ್ರೂ ನೋಡಿದ್ವು.
ಅವಳು ನಮ್ಮ ಬಗ್ಗೆ ಏನೇನ್ ಹೇಳಿದ್ಲು, ಎದುರು ಎದುರು ಎದುರು.
ಅವಳು ನಮ್ಮ
ಅವಳು ನಮ್ಮ ಬಗ್ಗೆ ಏನೇನ್ ಹೇಳಿದ್ಲು,
ಅವಳು ನಮ್ಮ ಬಗ್ಗೆ ಏನೇನೋ ಹೇಳಿದ್ಲು, ಏನೇನ್ ಹೇಳಿದ್ಲು.
ಏನೇನ್ ಹೇಳಿದ್ಲು. ಅಯ್ಯೋ ದೇವ್ರೇ, ನಾವ್ ಯಾಕ್ ನಾವ್ ಯಾಕಾದ್ರೂ ಬಗ್ಗೆ ನೋಡಿದ್ವು.
ಅಯ್ಯೋ ದೇವ್ರೆ, ನಾವ್ ಯಾಕೋ ನಾವ್ ಯಾಕ್ ನಾವ್ ಯಾಕಾದ್ರೂ ಬಂಗ್ ನೋಡಿದ್ವು.
ಸರ್ ಅಷ್ಟೇ ಹೇಳಿ ಸರ್, ಅವನಿಗೆ ಬರಲ್ಲ.
ನೀನೇ ಹೇಳಿದ್ದು.
ಏನು ನೀನೇ ಹೇಳಿದ್ದು? ಬರ್ಲಿಲ್ಲ ಅಂದ್ರೆ ಇಪ್ಪತ್ ಸರಿ ಮಾನಿಟರ್ ಜೋರಾಗಿ ಮಾಡ್ಕೋಬೇಕಲ್ವಾ? ದೇವು ಕಳ್ರ ತರ ಬರ್ಬೇಡ, ಮನುಷ್ಯ ತರ ಬಾ, ಆರಾಮಾಗ್ ಬಾ. ದೇವು ಹಂಗೆಲ್ಲ ಬ ಯೂನಿಫಾರ್ಮ್ ತರ ಬರ್ಬೇಡ ಕಣೋ, ಹೆಂಗೆಂಗ ಬರ್ಬೇಡ ಪುಟ್ಟ, ಮಾಮೂಲಿಯಾಗಿ ಮನುಷ್ಯ ತರ ಬಾ. ಶೂಟಿಂಗ್ ಅಂತ ಬೇರೆ ತರ ಬರಲ್ಲ, ಆರಾಮಾಗಿ ಬಾ. ಹಿಂಗ್ ಬಂದ್ಬಿಟ್ಟು ಇಬ್ರು ಹಿಂಗ್ ನಿಂತ್ಕೊಂಡು ಬಿಡಿ ಅಷ್ಟೇ, ಹೋಗು ಸೀದಾ ಬಾ. ಶೂಟಿಂಗ್ ಅಂತ ಏನು ಸಪ್ರೇಟ್ ಏನು ಬರೋದಿರಲ್ಲ, ಬಾ ಒಂದ್ಸರಿ ಇಬ್ರು ಬನ್ನಿ, ಮಾನಿಟರ್ ಮಾಡಿ ಆಕ್ಷನ್ ನೋಡ್ಕೊಂಡ್ ಬನ್ನಿ. ನೋಡ್ಕೊ ಅಲ್ಲಿ ಕ ನೆಲ ನೋಡ್ಬೇಡ, ಅಲ್ಲಿ ಆರ್ಟಿಸ್ಟ್ ನೋಡು. ಹಾ, ಹಿಂದೆ ಮುಂದೆ ನಿಂತ್ಕೊಳ್ಳಿ. ನೀನಿ ನಿಹಾಲ್, ಕ್ಯಾಮ್ರಾ ಎಲ್ಲಿದೆ ನಿಹಾಲ್? ಆ ಹಾ, ಮತ್ತೆ ನೀನ್ ಮುಂದೆ ಬಾ.
ನೀನು ನೀನು.
ನೀನು ಅಲ್ಲಿ ಹೋಗ್ತಿದ್ವಿ ಅಷ್ಟೇ. ಆಕ್ಷನ್. Ready ready action.
ನಮ್ಗೇನು ಗೊತ್ತಿಲ್ಲ, ನಾವು ಅಲ್ಲಿ ಅಷ್ಟೇ ಹೋಗ್ತಾ ಇದ್ವಿ.
ಏಯ್ ಏನೇನೋ ಹೇಳ್ಬಾರ್ದು ಕಣೋ, ಹೇಳ್ಕೊ. ಬರ್ಲಿಲ್ಲ ಅಂದ್ರೆ
ನಾವು ಅಲ್ಲಿ ಹೋಗ್ತಾ ಇದ್ವಿ ಅಷ್ಟೇ.
ಫಂಬಲ್ ಆಗ್ಬೇಡ, ಅದ ಎಲ್ಲ ಇಡಬಾರ್ದು ಕಣೋ. ಇವನು ಇವಳಿಗೆ
ಇವನ್ ಇವನು ಇವಳಿಗೆ ಮೆಂಟಲ್ ಅಂದ.
ಹಾ ನಾನ ಅಂದಿದ್ದು, ನೀನೇ ಹೇಳು.
ನೀನೇ
ಹಾ ನಾನು ಅಂದಿದ್ದು.
ಹಾ ನಾನು ಅಂದಿದ್ದು ನೀನೇ.
ಹಾ ಇವನೇ ಅಂದಿದ್ದು ಹುಚ್ಚಿ ಅಂತ.
ಇವನೇ ಅಂದಿದ್ದು ಹುಚ್ಚಿ ಅಂತ.
ಹಾ ಹೇಳ್ಕೊ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಇಬ್ರು, ಮಾನಿಟರ್ ಮಾಡ್ಕೊಳ್ಳಿ.
ಇವಳು ಒಬ್ಳೊಬ್ಳೆ ನಗ್ತಾ ಇದ್
ಅಲ್ಲಿ ನನ್ನ ಮುಖ ನೋಡ್ಬಾರ್ದು, ಅಲ್ಲಿ ನೋಡ್ಕೊಂಡು ಹೇಳು ಅಂತ.
ಇವಳು
ಅಂದ್ರೆ ನೀವಿಬ್ರೇ ಸಿಕ್ಕಾಕೊಂಡ್ ಸಿಕ್ಕಾಕ್ಸ್ತಾ ಇದ್ದೀರಾ ಒಬ್ರಿಗೊಬ್ರು ಆ ತರ. ಒಂದ್ಸರಿ ಮಾನಿಟರ್ ಮಾಡಿ ಇಬ್ರು, ಹೇಳು.
ಇವಳು ಒಬ್ಳೊಬ್ಳೆ ನಗ್ತಾ ಇದ್ಲು.
ಅವಳು ನೋಡಲ್ಲಿ ಮಾತಾಡ್ತಾ ಇದ್ದಾರೆ ದೇವು, ಮುಖ ನೋಡು ಯಾರಾದ್ರೂ ಮಾತಾಡ್ಬೇಕಾದ್ರೆ.
ಇವಳು
ಮೊದ್ಲೇ ನೋಡ್ಬೇಡ ದೇವು, ಡೈಲಾಗ್ ಶುರು ಆದ್ಮೇಲೆ ನೋಡು.
ಇವಳು ಒಬ್ಳೊಬ್ಳೆ ನಗ್ತಾ ಇದ್ಲು.
ಯಾರಿಗೆ ಹೇಳ್ತೀಯ ಅದನ್ನ? ಆ ಮತ್ತೆ ಕಣ್ಣು ಎಲ್ಲಿ ಹೋಗ್ತಾ ಇದೆ ನಿಂಗೆ? ಇಬ್ರಿಗೂ ನೋಡಿ ಹೇಳ್ಬೇಕು. ರೆಡಿ ಆಕ್ಷನ್. ಅಷ್ಟಕ್ಕೆ ಇವ್ರು ಅಲ್ಲಿಂದ ಹುಚ್ಚಿ ಹುಚ್ಚಿ ಅಂದ್ರು.
ಅಷ್ಟಕ್ಕೆ ಇವರಿಬ್ರು ಅಲ್ಲಿಂದ ಹುಚ್ಚಿ ಹುಚ್ಚಿ ಅಂದ್ರು.
ರೆಡಿ ಹೇಳು. ಸುಮ್ಮನೆ ಇಬ್ರು ಸುಮ್ಮನೆ ಇರ್ತೀರ, ಇಬ್ರು ಅಂದಿದ್ದೀರ ಹುಚ್ಚಿ ಅಂತ.
ಇಬ್ರು ಸುಮ್ನೆ ಇರ್ತೀರಾ, ಇಬ್ರು ಅಂತಿದ್ದೀರಾ ಹುಚ್ಚಿ ಅಂತ.
ಅಣ್ಣ ನನ್ನ ಪಾಡಿಗೆ ನಾನು ಒಬ್ಬೊಬ್ಳೆ ನಗ್ತಿದ್ನ ಏನೇನೋ ನೆನೆಸ್ಕೊಂಡು, ಸಾರಿ ನನ್ನ ಪಾಡಿಗೆ ನಾನು ಒಬ್ಬೊಬ್ಳೆ ಏನೇನೋ ನೆನೆಸ್ಕೊಂಡು ನಗ್ತಾ ಇದ್ದೆ
ಅಣ್ಣ ನಾನ್ ನಾನು ನಾನು ಒಬ್ಬೊಬ್ಳೆ ನನ್ನ ಪಾಡಿಗೆ ಏನೇನೋ ನೆನೆಸ್ಕೊಂಡು ನಗ್ತಾ ಇದ್ದೆ. ಅಷ್ಟರಲ್ಲಿ ಇವರಿಬ್ರು ಅಲ್ಲಿಂದ ಹುಚ್ಚಿ ಹುಚ್ಚಿ ಅಂತ ಹೇಳ್ತಿದ್ರು.
ಅಂತ. ನಿಮ್ಮ ರಿಯಾಕ್ಷನ್ ಕೇಳಿಸ್ಕೊಂಡು ಅವರಿಬ್ರು ನೀವಿಬ್ರು ಒಬ್ರಿಗೊಬ್ರು ಮುಖ ನೋಡಿ ಹಾ ಕಳ್ಳರ ಥರ ಸಿಕ್ಕಾಕೊಂಡ್ಬಿಟ್ರಿ ಅಂತ. ಬಂಗಾರ ಓಕೆನಾ? ದೇವ್ ನನ್ನ ನೋಡು. ಅಂದ್ರೆ ಗಂಡ್ಮಕ್ಳನ್ನ ಹುಚ್ಚ ಅಂತ ಅನ್ಬೋದಾ? ಓ ಗೊತ್ತೇ ಇರ್ಲಿಲ್ಲ. ಹಂಗೆ ನೋಡು, ಅಂದ್ರೆ ಗಂಡ್ಮಕ್ಳನ್ನ ಹುಚ್ಚ ಅನ್ಬೋದಾ ಅಂದ್ರೆ ಹೇಳು,
ಅಂದ್ರೆ
ಅಂದ್ರೆ
ಅಂದ್ರೆ ಗಂಡ್ಮಕ್ಳನ್ನ ಹುಚ್ಚ ಅನ್ಬೋದಾ?
ಗೊತ್ತೇ ಇರ್ಲಿಲ್ಲ
ಗೊತ್ತೇ ಇರ್ಲಿಲ್ಲ
ಅಂತ ನೋಡು. ಅದು ಅವಾಗ ನೀನ್ ಅವಾಗ ಇವಂದು ಕೊಡ್ಲಾ ಬೇಡ, ಈ ಕಡೆಯಿಂದ ಒಂದು ಆ ಕಡೆಯಿಂದ ಒಂದು ಬೇಡ. ಹಾ ಅಷ್ಟೇ.
ಓಡಾಡ್ಬೇಕು.
ಜೋರು ಇನ್ನು ಕ್ಯಾಮ್ರಾಗೆ ಹಾ ಕೇಳ್ಬೇಕು. ಕೊಡು ಕ್ಯೂ ಕೊಡು.
ರೋಡಲ್ಲಿ ನಕ್ಕೊಂಡ್ ನಕ್ಕೊಂಡ್ ಓಡಾಡ್ಬೇಕು. ಹಾ
ಇಲ್ಲಿ ನೋಡಿ ವಾಪಸ್ಸು. ಹ್ಮ್ ಅಷ್ಟೇ ಸರ್. ಅದೇ ನಗ್ತಾ ನಗ್ತಾ ರೋಡಲ್ಲಿ ಓಡಾಡ್ಬೇಕು.
ಅಷ್ಟೇ.
ಹಾ
ರೆಡಿ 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 ನೋಡ್ತಾ ಇರಿ. ನಗ್ತಾ ನಗ್ತಾ ರೋಡಲ್ಲಿ ಓಡಾಡ್ಬೇಕು.
ಹಾ
ನಿಹಾಲ್ ಡೈಲಾಗ್ ಕಂಪ್ಲೀಟ್ ಆಗ್ಲಿ. ನಿಹಾಲ್ ನೋಡ್ತಾ ಇರು. ನಗ್ತಾ ನಗ್ತಾ ರೋಡಲ್ಲಿ ಓಡಾಡ್ಬೇಕು.
ಹಾ
ಹಾ ಅಲ್ಲ ಅದು ಭಯ. ಹಾ ಇಲ್ಲಿ ಅಣ್ಣ ನೋಡ್ತಾ ಇರಿ ಇಬ್ರು. ನಗ್ತಾ ನಗ್ತಾ ರೋಡಲ್ಲಿ ಓಡಾಡ್ಬೇಕು.
ಹಾ
ಇವಂದು ವಾಯ್ಸ್ ಬರಲಿಲ್ಲ.
ವಾಯ್ಸ್ ಇಬ್ರು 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 ಬೇಡ ಬೇಡ, ತಪ್ಪಾಯ್ತು ತಪ್ಪಾಯ್ತು, ಇಬ್ರು ಇಬ್ರು ತಪ್ಪಾಯ್ತು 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 ತಪ್ಪಾಯ್ತು, ಕಾಲಿಗೆ ಬೀಳ್ತೀವಿ ಅಂತ ಇಲ್ಲಿ ಬನ್ನಿ ಇಬ್ರು ಕಾಲಿಗೆ ಬೀಳ್.
ಬೇಡ ಬೇಡ, ತಪ್ಪಾಯ್ತು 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 ಕಾಲಿಗೆ ಬೀಳ್ತೀವಿ.
ಹಾ ಅಷ್ಟೇ ರೆಡಿ.
ಇವ್ರದ್ದು ಡೈಲಾಗ್ ಇದ್ರೆ ಅವ್ರದ್ದು.
ನಾವಾಯ್ತದ
ಏ ಅನೂಪ್ ಏನ್ ತಪ್ಪಾಯ್ತು, ಇನ್ನೊಂದ್ಸಲ ಹಿಂಗ್ ಮಾಡಿದ್ರೆ ಅಷ್ಟೇ. ಎದೆಲ್ಲಿ ಬೇಡ,
ಏನ್ ತಪ್ಪಾಯ್ತು ಏನ್ ತಪ್ಪಾಯ್ತು ಇನ್ನೊಂದ್ಸಲಿ ಹಿಂಗ್ ಮಾಡಿದ್ರೆ ಎದೊಳಿ ಮೇಲೆ,
ಕೆಳಗಡೆ ಇದ್ದಾರೆ. ಇನ್ನೊಂದ್ಸಲ ಹಿಂಗ್ ಮಾಡಿದ್ರೆ ಅಷ್ಟೇ, ಕಂಪ್ಲೀಟ್ ಮಾಡಿ.
ಇನ್ನೊಂದ್ಸಲಿ ಹಿಂಗ್ ಮಾಡಿದ್ರೆ ಅಷ್ಟೇ.
ಮಕ್ಳು ದೆವ್ವ ತರ ಆಡ್ತಾರೆ.
ಮತ್ತೆ ಕೆಲವು ಹಂಗಲ್ಲ, ಮತ್ತೆ ಕೆಲವರು ಕೆಲವು ಹೆಣ್ಮಕ್ಳು ದೆವ್ವ ತರ ಆಡ್ತಾರೆ.
ಮತ್ತೆ ಕೆಲವು ಹೆಣ್ಣು ದೆವ್ವ ತರ ಆಡ್ ಹೆಣ್ಮಕ್ಳು ದೆವ್ವ ತರ ಆಡ್ತಾಳೆ ಆಡ್ತಾರೆ.
ಹೆಣ್ಮಕ್ಳು ಕಣ್ಣು ಆಡ್ತಾರೆ. ಮತ್ತೆ ಕೆಲವು ಕೆಲವು ಹೆಣ್ಮಕ್ಳು ದೆವ್ವ ತರ ಆಡ್ತಾರೆ.
ಕೆಲವು ಹೆಣ್ಮಕ್
ಮತ್ತೆ ಕೆಲವು ಹೆಣ್ ಅರ್ಜೆಂಟ್ ಮಾಡ್ಬೇಡ ಹೇಳೋ, ಮಳೆ ಬರ್ತಾ ಇದೆ. ಮತ್ತೆ ಕೆಲವು ಹೆಣ್ಮಕ್ಳು
ಮತ್ತೆ ಕೆಲವು ಹೆಣ್ಮಕ್ಳು ದೆವ್ವ ತರ ಆಡ್ತಾರೆ
ದೆವ್ವ ತರ ಆಡ್ತಾರೆ. ಸರ್ ಅಷ್ಟು ಮಾತ್ರ ಆಡ್ತಾರೆ. ಹೇಳ್ಕೊ ಹೇಳ್ಕೊ.
ಆಡ್ತಾರೆ.
ಮತ್ತೆ ಕೆಲಿ ಬೈಸ್ಕೊಳಕ್ಕೆ.
ಕಂಡೋರ್ ಕೈಯಲ್ಲಿ ಬೈಸ್ಕೊಳಕ್ಕೆ.
ಹಾ ಕ್ಯಾಮ್ರಾ ಅಲ್ಲಿದೆ. ಅಯ್ಯೋ ಸ್ವಲ್ಪ ಬಾಯಿ ಮುಚ್ಕೊಂಡಿರೋ.
ಅಯ್ಯೋ ಸ್ವಲ್ಪ ಬಾಯಿ ಮುಚ್ಕೊಂಡಿರೋ.
ಹೆಚ್ಚಿನ ಗಂಡ್ಮಕ್ಳು ಹುಟ್ಟೋದು.
ಹೆಚ್ಚಿನ ಗಂಡ್ಮಕ್ಳು ಹುಟ್ಟೋದು ಕಂಡೋರ್ ಕೈಲಿ ಬೈಸ್ಕೊಳಕ್ಕೆ.
ಹಾ ಆಮೇಲೆ ನಿಹಾಲ್ ಇಲ್ಲಿ ನೋಡು, ಅಂಟ್ಕೋಬೇಡ ಅಲ್ಲಿ ನೋಡು. ರೆಡಿ ಆಕ್ಷನ್.
ಹೆಣ್ಣು ಒಲೆ ತರ ನಾರಿ. ಮ್ಯಾಮ್, ಒಂದು ನಂಗೆ ಡೈಲಾಗ್ ಗೊತ್ತಾಗ್ತದೆ.
ಮುರಿ ಮುನಿದರೆ ಮ- ಮುನಿದರೆ ಮುನಿಯೋದಂದ್ರೆ ಕೋಪ ಮಾಡಿದ್ರೆ, ಮುನಿಸ್ಕೊಂಡ್ರೆ ಮುನಿದರೆ ಮಾರಿ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಅಳ್ತಾ ಇರು. ಆಕ್ಷನ್. ಹಾ, ಆ ಥರ ನಗ್ತಾ ಬನ್ನಿ. ಹೋಗಿ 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 ಹೋಗಿ, ಇಲ್ಲಿಂದಾನೆ ಸಾಕು.